ಆಮೇಲೆ ಇವ್ರ ಅಧ್ಯಕ್ಷರು ಕೇಳಿದ್ದೆ ಆಮೇಲೆ.
ಅಲ್ಲ ಸರ್, ಸರ್ ಕಮಿಟಿ ಮಾಡ್ಕೊಂಡು ವಿಚಾರದಲ್ಲಿ ಕಮಿಟಿ ಮಾಡ್ಕೊಂಡಿದ್ರ ಅಂತ ಕೇಳಿದ್ದೆ ತಾವು.
ಹಾ, ಅಲ್ಲ, ಕಮಿಟಿ ಆಗಿದೆ, ಕಮಿಟಿ ಆಗಿದೆ.
ಅದಕ್ಕೆ ಕಮಿಟಿಯಲ್ಲಿ ಯಾರು ಇದ್ದಾರೆ ಅಂತ ಪದಾಧಿಕಾರಿ ಮಾಡ್ಕೊಂಡವ್ರೆ. ಹಾ,
ಸ್ವಲ್ಪ ಮಾತಾಡ್ಬಿಟ್ಮೇಲೆ ಆಮೇಲೆ ಪದಾಧಿಕಾರಿಗಳ ಹೆಸರು ಹೇಳಿ.
ಅದು ಹೇಳ್ತೇನೆ ಸರ್. ಮಹಾಯೋಗಿ ವೇಮನ ಜಯಂತಿ ಕಾರ್ಯಕ್ರಮವನ್ನ ಈ ದಿವಸ ನಮ್ಮ ಶ್ರೀನಿವಾಸಪುರ ತಾಲೂಕು ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಇಷ್ಟು ದಿವಸ ನಮ್ಮ ಶ್ರೀನಿವಾಸಪುರ ತಾಲೂಕಲ್ಲಿ ಸರ್ಕಾರದ ಮಟ್ಟಿಗೆ ನಮ್ಮ ತಹಸೀಲ್ದಾರ್ ಸಾಹೇಬರು, ಯಾರು ತಹಸೀಲ್ದಾರ್ ಇದ್ರೆ ಅವರು ಸಾಹೇಬರು, ಅವರ ನೇತೃತ್ವದಲ್ಲಿ ಸರ್ಕಾರದ ಜಯಂತಿ ತರ ಮಾತಾಡ್ತಾ ಆಚರಣೆ ಮಾಡ್ತಾ ಇದ್ರು. ಈ ವರ್ಷ ನಾವು ನಮ್ಮ ವೇಮನ ಕುಲಬಾಂಧವರು ತಾಲೂಕಿನಲ್ಲಿ ಎಲ್ಲೆಲ್ಲಿದ್ದಾರೆ, ಯಾವ ಊರಲ್ಲಿದ್ದಾರೆ ಅನ್ನೋದನ್ನ ಸುಮಾರು ನಾವು ಒಂದು ಎರಡು ಮೂರು ತಿಂಗಳಿಂದ ಪತ್ತೆ ಹಚ್ಚಿ ಅವ್ರನ್ನೆಲ್ಲ ಒಂದು ಒಗ್ಗೂಡಿಸಿ ಅವರಲ್ಲೆಲ್ಲ ಒಗ್ಗೂಡಿಸಿ ಒಂದು ಸಮಿತಿಯನ್ನ ರಚನೆ ಮಾಡಿ ಆ ಕಮಿಟಿಯಲ್ಲಿ ಊರು ವೈಸ್ ಪ್ರಾಧಾನ್ಯತೆ ಕೊಟ್ಟು ಒಂದು ಕಮಿಟಿಯನ್ನ ರಚನೆ ಮಾಡಿದ್ದೀವಿ. ಆ ಕಮಿಟಿಯಲ್ಲಿ ನಮ್ಮ ರಾಜಾರೆಡ್ಡಿ ಅವರನ್ನ ತಾಲೂಕು ಅಧ್ಯಕ್ಷರನ್ನಾಗಿ ಮಾಡಿ, ಉಳಿದಂತೆ ಹಿರಿಯರನ್ನ ಗೌರವಾಧ್ಯಕ್ಷರು ವೆಂಕಟರಾಮರೆಡ್ಡಿಣ್ಣ, ಪ್ರಧಾನ ಕಾರ್ಯದರ್ಶಿ ನರಸಿಂಹರೆಡ್ಡಿ, ಈ ತರ ಒಂದು ಕಮಿಟಿ ಮಾಡಿ ಆ ಕಮಿಟಿಯನ್ನ ಒಳಗೊಂಡಂತೆ ಮೊನ್ನೆ ಪೂರ್ವಭಾವಿ ಸಭೆಗೆ ನಮ್ಮ ತಹಸೀಲ್ದಾರ್ ಸಾಹೇಬರು ನಮ್ಮ ಕಮಿಟಿಯವನ್ನೆಲ್ಲ ಕರೆಸಿ ಇಲ್ಲಿ ವೇಮನ ಜಯಂತಿ ಯಾವ ಥರ ಆಚರಣೆ ಮಾಡಬೇಕು, ನೀವು ಯಾವ ಥರ ಹೇಳಿದ್ರೆ ಆ ಥರ ಆಚರಣೆ ಮಾಡೋಣ ಅಂತೇಳಿ ಪೂರ್ತಿ ಮನಸ್ಸಿನಿಂದ ಅವರು ನಮಗೆ ಹೇಳಿದ್ರು. ನಾವು ಇಲ್ಲ ತಾಲೂಕು ಕಚೇರಿಯಲ್ಲಿ ಪ್ರಪ್ರಥಮ ಬಾರಿಗೆ ನಾವು ಮಾಡ್ತಾ ಇದ್ದೀವಿ. ನಾವು ಎಲ್ಲ ಕುಲಬಾಂಧವರು ಬಂದಂತೆ ತಾಲೂಕು ಕಚೇರಿಯಲ್ಲಿ ಈ ಕಾರ್ಯಕ್ರಮವನ್ನ ಮಾಡಿ ಮುಂದಿನ ದಿವಸಗಳಲ್ಲಿ ಪಂಚಾಯತ್ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನ ನಾವು ಮಾಡೋಣ ಅಂತೇಳಿ ನಾವು ಸಾಹೇಬರಿಗೆ ಆಶ್ವಾಸನೆ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಈ ದಿವಸ ಇಲ್ಲಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಆ ವೇಮನ ಜಯಂತಿ ಕಾರ್ಯಕ್ರಮವನ್ನ ಇಲ್ಲಿ ಮಾಡ್ತಾ ಇದ್ದೀವಿ ಸರ್.